ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಬದನೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಸೊ ಬದನೆಕಾಯಿ ಎಣ್ಣೆಕಾಯಿ ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಇವತ್ತು ನಿಮಗೆ ಸಿಂಪಲ್ಲಾಗಿ, ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಮಾಡೋವಂಥದ್ದು, ಅಂದರೆ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಅಂತ. ಬದನೆಕಾಯಿ ಎಣ್ಣೆಗಾಯಿ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಬದನೆಕಾಯಿ ಒಂದು 7ರಿಂದ 8 ಬದನೆಕಾಯಿ ತೊಗೊಂಡಿದ್ದೀನಿ, 2 ಟೊಮೊಟೊ, 2 ಈರುಳ್ಳಿ ಮತ್ತು 1 ಗೆಡ್ಡೆ ಬೆಳ್ಳುಳ್ಳಿ ಮತ್ತು 1 ಕಪ್ಪು ಕಡಲೆ ಬೀಜ. ಎಲ್ರಿಗೂ ನನ್ನ ಮೆಜರ್ಮೆಂಟ್ ಕಪ್ಸ್ ಬಗ್ಗೆ ಕನ್ಫ್ಯೂಷನ್ ಇತ್ತು, ಸೊ ಹಾಗಾಗಿ ತೋರಿಸ್ತೀನಿ ಇವತ್ತು. 1 ಕಪ್ ಅಂದರೆ 250 ml ಇದೆ ಅದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮತ್ತು ಗರಂ ಮಸಾಲ ನಾನಿಲ್ಲಿ ಹಾಫ್ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಹಾಫ್ ಟೀ ಸ್ಪೂನ್ ಅಂದರೆ 2.5 ml ಇರುತ್ತದು. ಮತ್ತು ಟೇಬಲ್ ಸ್ಪೂನು ಇದು 15 ml ಇದೆ ಮೆಜರ್ಮೆಂಟು. ಸೊ ಅದರಲ್ಲಿ 1 ಟೇಬಲ್ ಸ್ಪೂನು ಖಾರದ ಪುಡಿ ಮತ್ತು 1 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈಗ ಬನ್ನಿ ಕಡಲೆ ಬೀಜ ಹುರ್ಕೊಳ್ಳೋಣ. ಫಸ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಿದ್ನ, ಅದೇ ಡ್ರೈ ರೋಸ್ಟು. ಸ್ವಲ್ಪ ಕೆಂಪಾಗೋರ್ಗು ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದ್ರೆ ಚೆನ್ನಾಗಾಗುತ್ತೆ. ಸೊ ಆಗಿದೆ ಇದು, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರಿದು ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಸೊ ಪೌಡ್ರ್ ಅಂದರೆ ತುಂಬ ಫೈನ್ ಪೌಡ್ರ್ ಏನು ಬೇಡ, ಜಸ್ಟ್ ಒಂದು ಸ್ವಲ್ಪ ತರಿ ತರಿ ಇರೋಂಗೆ ಉಳಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ತರಿ ತರಿ ಇದೆ ಇದು. ಈ ಪೌಡ್ರ್ ಆದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ ಮತ್ತು ಹಾಫ್ ಟೀ ಸ್ಪೂನು ಗರಂ ಮಸಾಲ ಮತ್ತು 1 ಟೇಬಲ್ ಸ್ಪೂನು ಸಾಂಬಾರು ಪುಡಿ ಮತ್ತು ಒಂದು 3/4 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಉಪ್ಪು ಹೆಚ್ಚು ಕಮ್ಮಿ ಆದ್ರೂ ಮತ್ತೆ ಇದನ್ನು ತುಂಬ ಫಿಲ್ ಮಾಡಬೇಕಾದ್ರೆ ಟೇಸ್ಟ್ ನೋಡಿಕೊಂಡು ಸೇರಿಸ್ಕೋಬೋದು. ಸೊ ಇದೆಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಸೈಡ್ಗೆ ಇಕ್ಕೋಣ. ಇದಾದಮೇಲೆ ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತಕ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಎಲ್ಲ ಹೆಚ್ಕೊಳ್ಳೋಣ ಬನ್ನಿ. ಬದನೆಕಾಯಿನ ನಾನು ಕಡ್ಡಿ ಮಾತ್ರ ತೆಗಿತಿದ್ದೀನಿ, ಅದು ಫ್ಲವರ್ ಇರುತ್ತಲ್ಲ ಅದು ಹಾಗೆ ಬಿಟ್ಟಿದ್ದೀನಿ, ಅಂದರೆ ಅದು ಬಿಗಿಯಾಗಿ ಹೋಲ್ಡ್ ಮಾಡಲಿ ಅಂತ. ಸೊ ಅದನ್ನು ಇಟ್ಕೊಂಡು ನಾನು ಹೆಚ್ಕೊತಿದ್ದೀನಿ ಇದನ್ನು. ಬದನೆಕಾಯಿ ಫುಲ್ ಲಾಸ್ಟ್ವರೆಗೂ ಹೆಚ್ಚಬೇಕು, ಅಲ್ಲಿ ಹುಳ ಪುಳ ಇರುತ್ತೆ ಒಂದೊಂದು ಸತಿ ಗೊತ್ತಾಗಲ್ಲ. ಸೊ ಪೂರ್ತಿ ಕೊನೆವರೆಗೆ ಹೆಚ್ಚಿಬಿಟ್ಟು ಕ್ಲೀನಾಗಿ ನೋಡ್ಕೋಬೇಕು. ಸೊ ಹಾಗೇ ಹೆಚ್ಚ್ತಾ ಇದ್ದೀನಿ ನಾನು ನೋಡಿ. ಅದನ್ನು ಜಸ್ಟ್ ಒಂದು 4 ಪಾರ್ಟಿಷನ್ ಮಾಡಿಬಿಟ್ಟು ನೀರೊಳಗೆ ಹಾಕ್ಕೊತೀನಿ ಹೆಚ್ಚಿಬಿಟ್ಟು, ಅದು ಕಪ್ಪಾಗ್ದಲೇ ಇರಲಿ ಅಂತ. ಸೊ ಈಗ ನೋಡಿ ಹೆಚ್ಚಿದ್ದಾಗಿದೆ ಇದು. ಈಗ ಹೆಚ್ಚಾದಮೇಲೆ ಈಗ ಈರುಳ್ಳಿನ ಕಟ್ ಮಾಡ್ಕೊಂಬಿಡೋಣ. ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಳ್ಳೋಣ. ಸಣ್ಣಗಿದ್ದರೆ ಈರುಳ್ಳಿ ಅದು ಗ್ರೇವಿ ಒಳಗೆ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಸೊ ಇದು ಸಪ್ರೇಟ್ ಥರ ಕಾಣಿಸಲ್ಲ, ಈರುಳ್ಳಿ ಸಪ್ರೇಟಾಗಿ ಕಾಣಿಸಲ್ಲ, ಜಸ್ಟ್ ಗ್ರೇವಿ ಒಳಗೆ ಮಿಕ್ಸ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸಣ್ಣಗೆ ಹೆಚ್ಕೊತೀನಿ.
ಈಗ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡ್ಮೇಲೆ ಈವನ್ ಟೊಮೊಟೊ ಕೂಡ ಅಷ್ಟೇ, ಅದನ್ನು ಕೂಡ ಸಣ್ಣಗೆ ಹೆಚ್ಕೊಳ್ಳೋಣ. ಯಾವುದು ತರಕಾರಿ ತರಕಾರಿ ಥರ ಸಿಗೋದು ಬೇಡ ಇದು, ಅಂದರೆ ಬದನೆಕಾಯಿ ಮಾತ್ರ ಇರುತ್ತಲ್ಲಿ. ಬದನೆಕಾಯಿ ಜೊತೆ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದುಬಿಟ್ಟು ಆಲ್ಮೋಸ್ಟ್ ಮ್ಯಾಶ್ ಆಗಿರೋ ಫಾರ್ಮಲ್ಲೇ ಇರುತ್ತೆ. ಅದು ಕಡಲೆ ಬೀಜದ ಪೌಡ್ರ್ ಜೊತೆ ಮಿಕ್ಸ್ ಆಗಿ ಗ್ರೇವಿ ಫಾರ್ಮಲ್ಲಿ ಇರುತ್ತೆ. ಸೊ ಆ ಥರ ಹೆಚ್ಕೋಬೇಕು. ಟೊಮೊಟೊ ಬದಲಿಗೆ ಹುಣಸೆಹಣ್ಣು ಕೂಡ ಯೂಸ್ ಮಾಡ್ಬೋದು. ನಾನು ಟೊಮೊಟೊ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಅದೇ ಗ್ರೇವಿ ಸ್ವಲ್ಪ ಜಾಸ್ತಿ ಇರಲಿ ಅನ್ನೋ ಪರ್ಪಸ್ಗೆ ಟೊಮೊಟೊ ಈರುಳ್ಳಿ ಹಂಗೆ ಯೂಸ್ ಮಾಡ್ತಿದ್ದೀನಿ. ಅದರ್ವೈಸ್ ಹುಣಸೆಹಣ್ಣು ಹಾಕ್ಬಿಟ್ಟು ಬೇಕಿದ್ರೂ ನೀವು ಮಾಡ್ಕೋಬೋದು. ಈಗ ಕಡಲೆ ಬೀಜದ ಪೌಡ್ರು, ಅದು ಕಡಲೆ ಬೀಜಕ್ಕೆಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಆ ಪೌಡ್ರನ್ನ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಅಂದರೆ ತುಂಬ ತೆಳ್ಳಗೆ ಮಾಡ್ಕೊಳೋದು ಬೇಡ ಇದನ್ನ, ಜಸ್ಟು ಒಂದು ಹಾಫ್ ಕಪ್ಪು ಅಷ್ಟು ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ ಇದನ್ನು. ಈ ಎಣ್ಣೆಗಾಯಿಗೆ ಬೇಕಿದ್ರೆ ಹುಚ್ಚೆಳ್ಳು ಪೌಡ್ರೂ ಸೇರಿಸ್ಕೋಬೋದು ಮತ್ತು ಎಳ್ಳು ಸೇರಿಸ್ಕೋಬೋದು. ಅಥೆಂಟಿಕಾಗಿ ಮಾಡೋದಾದರೆ ಎಲ್ಲ ಅಂದರೆ ಕಡಲೆ ಬೀಜ, ಎಳ್ಳು, ಹುಚ್ಚೆಳ್ಳು, ಹುಣಸೆಹಣ್ಣು ಮತ್ತು ಈರುಳ್ಳಿನೆಲ್ಲ ರುಬ್ಬಿಲ್ಲ ಹಾಕ್ಕೊಂಡು ಮಾಡ್ಬೋದು. ಬಟ್ ಇದು ನಾನು ಈಸಿಯಾಗಿ ತೋರಿಸ್ತಿರೋದ್ರಿಂದ ಜಸ್ಟ್ ಬರೀ ಕಡಲೆ ಬೀಜ ಮಾತ್ರ ಯೂಸ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಈಗ ನೋಡಿ, ಇದರಲ್ಲಿ ಅಂದರೆ ಉಪ್ಪು ಖಾರ ಸರಿ ಇದೆಯಾ ಅಂತ ಇಲ್ಲ ನೋಡ್ಕೊಂಬಿಟ್ಟು ಬೇಕು ಅಂದರೆ ಏನಾರು ಅಡಿಷನ್ ಮಾಡಿಕೊಂಡು ಇದನ್ನು ಫಿಲ್ ಮಾಡ್ಕೊಳ್ಳೋಣ ಬದನೆಕಾಯಿಗೆ. ಆದರೆ ತುಂಬ ತೆಳ್ಳಗಿದ್ರೆ ಬದನೆಕಾಯಿಗೆ ಫಿಲ್ ಮಾಡ್ಬೇಕಾದ್ರೆ ಹರಿದೋಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳೋಣ. ಇದನ್ನ ಕಲಿಸ್ಕೊಂಡು ಅದಕ್ಕೆ ತುಂಬೋಣ. ಈ ಬದನೆಕಾಯಿ ತೊಗೋಬೇಕಾದ್ರೂ ಸ್ವಲ್ಪ ಗುಂಡು ಬದನೆಕಾಯಿ, ಅಂದರೆ ಒಂದು ಮೀಡಿಯಮ್ ಸೈಜ್ ತೊಗೋಬೇಕು. ಎಳೆ ಬದನೆಕಾಯಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಮೀಡಿಯಮ್ ಸೈಜ್ ತೊಗೋಬೇಕು. ತುಂಬ ದಪ್ಪ ಆದರೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬೆಂದಿರಲ್ಲ. ಸೊ ಈ ಮೀಡಿಯಮ್ ಸೈಜ್ ತೊಗೊಂಡ್ರೆ ನೀವು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗೇ ಬೆಂದೋಗಿರುತ್ತೆ. ಸೊ ನಾನು ಹಾಗಾಗಿ ಮೀಡಿಯಮ್ ಸೈಜೇ ತೊಗೊಂಡಿದ್ದೀನಿ ಎಲ್ಲದನ್ನು. ಈ ಬದನೆಕಾಯಿ ಫಿಲ್ಲಿಂಗ್ ಆದಮೇಲೆ ಖಾರ ಮಿಗುತ್ತಲ್ಲ, ಆ ಖಾರನ ಹಾಗೆ ಇಟ್ಕೊಳ್ಳೋಣ. ಅದಕ್ಕೆ ಮತ್ತೇನು ಮಾಡೋದು ಹಾಗೆ ಆ ಥರನೇ ಗಟ್ಟಿನೇ ಇರಲಿ, ಹಾಗೇ ಇಟ್ಕೊಂಡು ಈಗ ಬದನೆಕಾಯಿದು ಫಿಲ್ಲಿಂಗ್ ಆಗಿದೆ ಸೈಡ್ಗೆ ಇಟ್ಕೊಂಡು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನೇ ಹಾಕ್ಕೊತೀನಿ. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಕಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆಯನ್ನು ಸೇರಿಸಲ್ಲ ನಾನು. ಮತ್ತು ಸುಲಿದಿರೋ ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೊಟೊ ಆ್ಯಡ್ ಮಾಡೋನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬದನೆಕಾಯಿ ಹಾಕೋಕ್ಕೆ ಮುಂಚೆ ಇದು ಆಲ್ಮೋಸ್ಟ್ ಬೆಂದಿದೆ ಅನ್ನೋ ಥರ ಬೇಯಿಸ್ಕೊಂಡು ಆಮೇಲೆ ಬದನೆಕಾಯಿ ಆ್ಯಡ್ ಮಾಡ್ಕೋಬೇಕು. ನೋಡಿ, ಎರಡನ್ನೂ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಫಿಲ್ ಮಾಡಿರೋ ಬದನೆಕಾಯಿನ ಸೇರಿಸ್ಕೊಳ್ಳೋಣ. ಮಕ್ಕಳು ಆಲ್ಮೋಸ್ಟು ಬದನೆಕಾಯಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಬಟ್ ಇದ್ರ ಗ್ರೇವಿನೇ ಇಷ್ಟಪಡ್ತಾರೆ. ಹಾಗಾಗಿ ನಾನು ಬದನೆಕಾಯಿ ಕಮ್ಮಿ, ಸ್ವಲ್ಪ ಗ್ರೇವಿನೇ ಜಾಸ್ತಿ ಮಾಡ್ಕೊತೀನಿ. ಅಂದರೆ ಈರುಳ್ಳಿ ಟೊಮೊಟೊ ಎಲ್ಲ ಅದು ಗ್ರೇವಿ ಫಾರ್ಮೇ ಆಗುತ್ತೆ. ಮತ್ತು ಕಡಲೆ ಬೀಜ ಆ್ಯಡ್ ಮಾಡಿದ್ರೆ ಇನ್ನೂ ಸ್ವಲ್ಪ ತಿಕ್ಕಾಗಿ ಚೆನ್ನಾಗಾಗುತ್ತೆ. ಬದನೆಕಾಯಿನ ಒಗ್ಗರಣೆಗೆ ಸೇರಿಸಾದ್ಮೇಲೆ ಜಸ್ಟ್ ಒಂದು 2-3 ಮಿನಿಟ್ಸ್ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಮಿಕ್ಸ್ ಆದಮೇಲೆ ಈಗ ಅಂದರೆ 2 ಮಿನಿಟ್ಸ್ ಆದಮೇಲೆ ಇದಕ್ಕೆ ಅದು ಖಾರ ಎತ್ತಿಟ್ಟಿದ್ವಲ್ಲ, ಆ ಖಾರನ ಈ ಬದನೆಕಾಯಿ ಪಲ್ಯ ಎಣ್ಗಾಯಿ ಜೊತೆ ಸೇರಿಸ್ಕೊಳ್ಳೋಣ. ಅಂದರೆ ಅದು ಹೇಗೆ ಗಟ್ಟಿಗಿದೆಯೋ ಅದೇ ಥರನೇ ಅದನ್ನು ಜಸ್ಟ್ ಒಂದು ಮೇಲೆ ಇಟ್ಟೋಣ. ಏಕೆಂದರೆ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಒಂದೊಂದ್ಸತಿ ತಳ ಹಿಡಿದ್ಬಿಡುತ್ತೆ ಗ್ರೇವಿ. ಸೊ ಹಾಗಾಗಿ ನಾನು ಏನು ಮಿಕ್ಸ್ ಮಾಡಲ್ಲ, ಇದನ್ನು ಆ್ಯಸ್ it is ಹಾಗೆ ಮೇಲೆ ಇಟ್ಟಿದ್ದೀನಿ. ಮತ್ತು ನೀರನ್ನ ಆ್ಯಡ್ ಮಾಡ್ತೀನಿ. ಆ ಪಾತ್ರೆಗೆ ನೀರು ಹಾಕ್ಕೊಂಡು ತೊಳ್ಕೊಂಡೆ. ಸೊ ಆ ನೀರನ್ನ ಅಂದರೆ 1 ಕಪ್ಪಷ್ಟು ನೀರು, 1-1.5 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಜಸ್ಟ್ ಇನ್ನೇನು ಮಿಕ್ಸ್ ಮಾಡಲ್ಲ, ಹಾಗೇ ಬಿಟ್ಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಖಾರ ಸೇರಿಸಿದ ಮೇಲೆ ಮತ್ತೆ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಖಾರ ಸೇರಿಸಾಗಿದ ತಕ್ಷಣ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಒಂದು ವಿಷಲ್ ಕೂಗಿಸ್ಕೋಬೇಕು. ಸೊ ನೋಡಿ, ಈಗ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅಂದರೆ ನೋಡೋಕೆ ಹಂಗೇ ಇದೆ, ನೀಟಾಗಿ ಬೆಂದಿದೆ, ಮತ್ತು ತಳ ಹಿಡಿಯಲ್ಲ. ಹಿಂಗಿದ್ರಾಗ ಖಾರ ಮಿಕ್ಸ್ ಮಾಡಿಬಿಟ್ರೆ ತಳ ಹಿಡ್ಕೊಂಬಿಡುತ್ತೆ. ಸೊ ಹಾಗಾಗಿ ಖಾರ ಮಿಕ್ಸ್ ಮಾಡ್ದಲ್ಲೇ ಕೂಗಿಸ್ಕೋಬೇಕು. ಈಗ ಆಗಿದೆ ಇದು ನೋಡಿ, ನೀಟಾಗಿ ಬೆಂದಿದೆ, ಒಂದು ಸ್ವಲ್ಪನೂ ತಳ ಹಿಡ್ದಿಲ್ಲ. ಚೆನ್ನಾಗಿ ಬದನೆಕಾಯಿನೂ ತುಂಬ ಚೆನ್ನಾಗಿ ಬೆಂದಿದೆ ಸಾಫ್ಟಾಗಿ. ಮತ್ತು ಗ್ರೇವಿ ತಿಕ್ನೆಸ್ನ ನಿಮ್ಗೆ ಹೇಗೆ ಬೇಕಾಗಿ ನೀವು ಮಾಡ್ಕೋಬೋದು. ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಅದರ್ವೈಸ್ ಹೀಗೇ ಬಿಡಿ. ನನಗೆ ಸ್ವಲ್ಪ ಗಟ್ಟಿ ಬೇಕು ಅಂತ ಬಿಟ್ಟು ಜಸ್ಟ್ 1.5 ಕಪ್ಪು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಕಪ್ ನೀರು ಆ್ಯಡ್ ಮಾಡಿಕೊಂಡು ತೆಳ್ಳಗೆ ಮಾಡ್ಕೋಬೋದು, ಟೇಸ್ಟ್ ಹಾಗೇ ಇರುತ್ತೆ. ಎಣ್ಣೆಗಾಯಿ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. 1-2 ತಿನ್ನೋರು 3-4 ತಿನ್ನೋಷ್ಟು ಟೇಸ್ಟಾಗಿರುತ್ತೆ. ನೀವು ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Bye.